ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿನ ಮನೆಯವರು ಆಚೆ ಹಾಕಿರ್ತಾರೆ. ಅಂದ್ರೆ ರಾಘುನೇ ಝಾನ್ಸಿನ ಮನೆಯಿಂದ ಆಚೆ ಹಾಕಿರ್ತಾನೆ. ಆಗ ಝಾನ್ಸಿ ತುಂಬಾನೇ ಸಿಟ್ಟಲ್ಲಿ ದಾರಿ ಉದ್ದಕ್ಕೂ ಮನೆಯವರ ಬೈಕೊಂಡು ಹೋಗ್ತಾ ಇರ್ತಾಳೆ. ಆಗ ದಾರಿಲಿ ತರುಣ ಝಾನ್ಸಿನ ನೋಡ್ತಾನೆ. ಓ, ಝಾನ್ಸಿ ಮೇಡಮ್ ಅಲ್ವಾ, ಯಾಕೆ ಇವರು ಹೀಗೆ ಹೋಗ್ತಾ ಇದ್ದಾರೆ, ಅದು ಸಿಟ್ಟಲ್ಲಿ ಹೋಗ್ತಾ ಇರೋ ತರ ಕಾಣ್ತಾ ಇದೆಯೇ, ಏನಾಯ್ತು ಅಂತ ಕೇಳಿ ಬಿಡೋಣ ಅಂತ ಬಂದು, ಝಾನ್ಸಿ ಮೇಡಮ್, ಝಾನ್ಸಿ ಮೇಡಮ್ ನಿಂತ್ಕೊಳ್ಳಿ, ಯಾಕೆ ಈ ತರ ಹೋಗ್ತಾ ಇದ್ದೀರಾ ಅಂತ ತರುಣ್ ಕೇಳಿದಾಗ, ಹಾ ಅದ ಮನೆಯವರು ನನ್ನ ಆಚೆ ಹಾಕಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಇವರು ನನ್ನ ಅಷ್ಟು ಚೀಪ್ ಅನ್ಕೊಂಡ್ಬಿಟ್ಟಿದಾರಾ, ಏನ್ ಬೇಕಾದ್ರೂ ಅನ್ಬೋದಾ ನನಗೆ, ಅದಕ್ಕೆ ನನ್ನಿಂದ ಅವ್ರ ಮನೇಲಿ ಇರೋಕ್ಕಾಗಲ್ಲ, ಅದಕ್ಕೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದಾ, ಹಾಗಾದ್ರೆ ರಾಘು ಏನಂದ, ರಾಘು ನಿಮ್ಗೆ ತಡೀಲಿಲ್ವಾ ಅಂತ ಕೇಳಿದಾಗ, ಅಯ್ಯೋ ಅದನ್ನೇನ್ ಕೇಳ್ತೀಯ, ರಾಘುನೇ ನನ್ನ ಹೊರಗೆ ಹಾಕಿರೋದು. ಏನು ರಾಘು ನಿಮ್ನ ಹೊರಗೆ ಹಾಕಿದ್ನಾ, ಯಾಕೆ ಮೇಡಮ್ ಅಂಥದ್ದೇನಾಯ್ತು ಅಂತ ಕೇಳಿದಾಗ, ಅವ್ರಿಗೇನೋ ನಾನು ಸಾರಿ ಕೇಳ್ಬೇಕಂತೆ ಅವ್ರ ಫ್ಯಾಮಿಲಿ ಅವ್ರಿಗೆ, ಅದಕ್ಕೆ ನಾನು ಕೇಳಲ್ಲ ಅಂದೆ ಅಂತ ಝಾನ್ಸಿ ಹೇಳ್ತಾಳೆ. ಆಗ ತರುಣ, ಯಾಕೆ ಮೇಡಮ್ ಸಾರಿ ತಾನೇ ಕೇಳ್ಬೋದಿತ್ತಲ್ವಾ, ಅಂದ್ರೆ ಅವ್ರು ಮಾಡಿದ್ರೆ ತಪ್ಪಲ್ಲ, ನಾನು ಮಾಡಿದ್ರೆ ತಪ್ಪಾ, ಅವ್ರು ನಮ್ಮ ತಾತನ್ಗೆ ನನ್ನ ತವ್ರ ಮನೆಗೆ ಏನ್ ಬೇಕಾದ್ರೂ ಬೈಬೋದು, ನಾನೊಂದು ಮಾತು ಅನ್ಬಾರ್ದ ಅವ್ರಿಗೆ, ಅದಕ್ಕೆ ನಾನು ಯಾವ ಸಾರಿನೇ ಕೇಳೋದಿಲ್ಲ, ಏನು ಮಾಡೋದಿಲ್ಲ, ಅದಕ್ಕೆ ನಮ್ಮ ತವ್ರ ಮನೆಗೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಪಲ್ಲವಿ ಖುಷಿಯಿಂದ ಮಿಥುನ್ಗೆ ಕಾಲ್ ಮಾಡಿರ್ತಾಳೆ. ಏ ಮಿಥುನ್, ನಿನ್ಗೊಂದು ಖುಷಿಯಾದ ವಿಚಾರ ಹೇಳ್ಬೇಕಿತ್ತು ನಾನು, ಗೆಸ್ ಮಾಡು ನೋಡೋಣ ಅಂತ ಹೇಳಿದಾಗ, ಏ ಪಲ್ಲು ಏನ್ ಹೇಳ್ತಾ ಇದೀಯಾ, ಏನ್ ಹೇಳು ಏನ್ ಹೇಳು ಅಂತ ಹೇಳಿದಾಗ, ಆ ಝಾನ್ಸಿನ ನಾವು ಮನೆಯಿಂದ ಆಚೆ ಹಾಕ್ಬಿಟ್ವಿ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಮಿಥುನ್ ತುಂಬಾನೇ ಖುಷಿಯಾಗಿ ಸ್ಪೀಕರ್ನ ಆನ್ ಮಾಡ್ತಾನೆ. ಅಲ್ಲೇ ಪಕ್ಕದಲ್ಲಿ ಅನಿತಾ ಕೂಡ ಸೋಫಾ ಮೇಲೆ ಕೂತಿರ್ತಾಳೆ. ಅವಳನ್ನ ನೋಡಿ ಮಿಥುನ್ ಸ್ಪೀಕರ್ನ ಆನ್ ಮಾಡಿ, ಹೇಳು ಇನ್ನೊಂದ್ಸಾರಿ ಏನ್ ಹೇಳ್ದೆ ಅಂತ ಹೇಳು ಅಂತ ಹೇಳಿದಾಗ, ಆ ಝಾನ್ಸಿನ ನಾವು ಮನೆಯಿಂದ ಆಚೆ ಹಾಕ್ಬಿಟ್ವಿ, ಅದು ನಿನ್ ಗೊತ್ತಾ, ಅಣ್ಣನೇ ಹೊರಗಡೆ ಹಾಕಿದ ಅಂತ ಹೇಳಿದಾಗ ಮಿಥುನ್ಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈ ವಿಷಯ ಕೇಳಿ ಅನಿತನ್ಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಗ ಪಲ್ಲವಿ, ಮಿಥುನ್ ನೀನೇನು ತಲೆ ಕೆಡಿಸ್ಕೋಬೇಡ, ಇನ್ಮೇಲೆ ಎಲ್ಲ ಒಳ್ಳೇದಾಗತ್ತೆ, ಎರಡೂ ಮನೆ ನಾವು ನೆಮ್ಮದಿಯಿಂದ ಇರ್ಬೋದು, ಅನಿತನ್ನ ಮತ್ತು ರಾಘವಣ್ಣನ ಮದುವೆನ ನಾವು ಆರಾಮಾಗಿ ಮಾಡ್ಬೋದು, ಅತ್ತೆಗೂ ಅನಿತನ್ಗೂ ಈ ವಿಷಯ ಹೇಳ್ಬಿಡು ಅಂತ ಹೇಳಿ ಪಲ್ಲವಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಮನೇಲಿ ತಾತ ತುಂಬಾ ಬೇಜಾರಲ್ಲಿ ಕೂತಿರ್ತಾನೆ. ಆಗ ಮಲ್ಲಿ ಮತ್ತು ತಬಲಾ ಬಂದು, ಯಜಮಾನ್ರೇ ಏನಾಯ್ತು, ತುಂಬಾನೇ ಡಲ್ ಇದ್ದೀರಲ್ಲ ಅಂತ ಕೇಳಿದಾಗ, ಇಲ್ಲಪ್ಪ ಆ ತುಳಸಿ ಹೇಳಿದ ಮಾತು ನಿಜ ಅಂತ ನನಗನಿಸ್ತಾ ಇದೆ ಅಂತ ಹೇಳಿದಾಗ, ತಬ್ಲಾ, ಯಜಮಾನ್ರೇ ಯಾಕೆ ಆ ಥರ ಅನ್ಕೋತೀರಾ? ಇದೆಷ್ಟೋ ಸಾರಿ ತುಳಸಿ ಮೇಡಮ್ಮು ಸುಳ್ಳು ಹೇಳಿದಾರಲ್ವಾ, ಹಾಗೇನೆ ಈ ಸಾರಿನೂ ಸುಳ್ಳು ಹೇಳಿರ್ಬೋದು. ಅವ್ರಿಗೆ ಝಾನ್ಸಿ ಮೇಡಮ್ ಕಂಡ್ರೆ ಆಗಲ್ಲ, ಅದಕ್ಕೆ ಇಂಥದೆಲ್ಲ ಕಿತಾಪತಿ ಮಾಡ್ತಾ ಇರ್ತಾರೆ. ನೀವ್ ಯಾಕೆ ಇದನ್ನ ತಲೆಗೆ ಹಚ್ಕೊಂಡು ಬೇಜಾರು ಮಾಡ್ಕೋತೀರಾ ಅಂತ ಹೇಳಿದಾಗ ತಾತ, ಹಾಗಲ್ಲಪ್ಪ, ತುಳಸಿ ಹೇಳಿರೋದು ನಿಜಾನೇ ಆಗಿದ್ರು ಅದನ್ನ ನಾವು ತಲೆಗೆ ಹಚ್ಕೋಬಾರ್ದು. ಯಾಕಂದ್ರೆ ಅದು ಅವಳ ಗಂಡನ ಮನೆ, ಅವ್ರ ಗಂಡನ ಮನೆಯಲ್ಲಿ ಅವ್ರು ಏನಂದ್ರು ಅನ್ಸ್ಕೊಂಡು ಅಲ್ಲೇ ಇರ್ಬೇಕಪ್ಪ, ಅದೇ ಒಂದ್ ಹೆಣ್ಣಿನ ಜೀವನ ಅಂತ ಎಲ್ಲರಿಗೂ ಹೇಳ್ತಾನೆ ತಾತ. ಈ ಕಡೆ ಝಾನ್ಸಿ ತುಂಬಾನೇ ಸಿಟ್ಟಲ್ಲಿ ದಾರಿ ಉದ್ದಕ್ಕೂ ಬೈಕೊಂಡು ಹೋಗ್ತಾ ಇರ್ತಾಳೆ. ಆಗ ಸಂಗೀತ ಹೇಗಾದ್ರೂ ಮಾಡಿ ಅತ್ತಿಗೆನ ವಾಪಸ್ ಕರ್ಕೊಂಡ್ಬರ್ಬೇಕಲ್ಲ ಅಂತ ಅನ್ಕೊಂಡು ಯಾರಿಗೂ ಗೊತ್ತಿಲ್ದಾಗೆ ಝಾನ್ಸಿನ ಕರ್ಕೊಂಡು ಹೋಗೋಕೆ ಅಂತ ಬರ್ತಾ ಇರ್ತಾಳೆ. ಹಿಂದ್ಗಡೆಯಿಂದ ಅತ್ಗೆ ಅತ್ಗೆ ಅಂತ ಎಷ್ಟು ಕೂಗಿದ್ರು ಝಾನ್ಸಿ ತಿರುಗು ನೋಡದೆ ಹಾಗೆ ಸ್ಪೀಡಾಗಿ ಹೋಗ್ತಾ ಇರ್ತಾಳೆ. ಆಗ ಸಂಗೀತ ಅತ್ಗೆ ಅತ್ಗೆ ಅಂತ ಅನ್ಕೊಂಡು ಮುಂದ್ಗಡೆ ಬಂದು ನಿಂತ್ಕೊಂತಾಳೆ. ಆಗ ಝಾನ್ಸಿ, ಯಾಕೆ ಏನಾಯ್ತು, ಇವಾಗ ಬುದ್ಧಿ ಬಂತ ಅವ್ರಿಗೆ, ಯಾಕೆ ನಿನ್ನ ಕಳ್ಸಿದಾರ ಕರ್ಕೊಂಬ ಅಂತ ಹೇಳಿ ಅಂತ ಹೇಳಿದಾಗ, ಅತ್ಗೆ ಅವ್ರು ಯಾಕೆ ಕಳಿಸ್ತಾರೆ, ಎಲ್ಲ ಅವ್ರ ಪ್ಲಾನ್ ಪ್ರಕಾರನೇ ನಡೀತಾ ಇದೆ ಅಂದ್ಮೇಲೆ ಅವ್ರು ಯಾಕೆ ನನ್ನ ಕಳಿಸಿ ನಿನ್ನ ಕರ್ಕೊಂಬ ಅಂತ ಹೇಳ್ತಾರೆ ಅತ್ಗೆ. ಆಗ ಝಾನ್ಸಿ, ಏನು ಪ್ಲಾನಾ, ಏನ್ ಹೇಳ್ತಾ ಇದೀಯ ಸಂಗೀತ ನೀನು, ಸರಿಯಾಗಿ ಹೇಳು ಅಂತ ಹೇಳಿದಾಗ, ಅತ್ಗೆ ಅಣ್ಣ ನಿಮ್ಮನ್ನ ಕರ್ಕೊಂಬಂದಿರೋದು ಸುಮ್ನೆ ನಿಮ್ಮ ಮೇಲೆ ಪ್ರೀತಿಗೆ ಅನ್ಕೊಂಡಿದ್ದೀರಾ? ಇಲ್ಲ ಅತ್ಗೆ, ಅವರು ಒಂದ್ ದೊಡ್ಡ ಪ್ಲಾನ್ ಮಾಡಿದ್ದಾರೆ ನಮ್ಮ ಮನೆಯವರೆಲ್ಲ ಸೇರಿ. ಯಾಕಂದ್ರೆ ನೀವು ರಾಯಲ್ ಆಗಿ ಲೈಫ್ನ ಲೀಡ್ ಮಾಡಿರೋರು, ನಿಮ್ಗೆ ಈ ಕೆಲಸಗಳು ಈ ಕಷ್ಟ ಏನು ಅಂತ ಗೊತ್ತೇ ಇಲ್ಲ. ಅಂದ್ಮೇಲೆ ನಿಮ್ಮನ್ನ ಕರ್ಕೊಂಬಂದು ನೀವು ಬಾರದೇ ಇರೋ ಕೆಲಸನೆಲ್ಲ ಮಾಡಿಸಿ ನಿಮ್ಮನ್ನ ಟಾರ್ಚರ್ ಕೊಟ್ಟು ಓಡಿಸ್ಬೇಕನ್ನೋದೇ ನಮ್ಮ ಮನೆಯವ್ರ ಪ್ಲಾನು. ಮದುವೆ ಮನೇಲಿ ಎಲ್ರಿಗೂ ಅವಮಾನ ಆಗಿದೆಯಲ್ಲ, ಅದಕ್ಕೆ ಎಲ್ರು ನಿಮ್ಮ ಮೇಲೆ ರಿವೆಂಜ್ ತೀರಿಸ್ಕೊತಾ ಇದ್ದಾರೆ. ನೀವು ಹೊರಗಡೆ ಹೋದ್ಮೇಲೆ ಆ ಅನಿತನ್ಗೂ ರಾಘವಣ್ಣನ್ಗೂ ಮದುವೆ ಮಾಡ್ಬೇಕು ಅಂತ ಎಲ್ಲರೂ ಪ್ಲಾನ್ ಮಾಡಿದ್ದಾರೆ. ಆ ಅನಿತನ್ಗೂ ಈ ವಿಷಯ ಹೇಳಿ ಅವಳನ್ನ ಸಮಾಧಾನ ಪಡಿಸಿ, ಯಾವತ್ತಿದ್ರು ನೀನೇ ರಾಘು ಹೆಂಡ್ತಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿದ್ದಾರೆ ಅಂತ ಹೇಳಿದಾಗ ಝಾನ್ಸಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಹೌದಾ, ಇಷ್ಟೆಲ್ಲ ಪ್ಲಾನ್ ಮಾಡಿದಾರಾ? ಅಷ್ಟೇ ಅಲ್ಲ ಅತ್ಗೆ, ಅವ್ರು ಅನ್ಕೊಂಡಿರೋದು 10 ದಿವಸದಲ್ಲಿ ನಿನ್ನ ಓಡಿಸ್ತೀವಿ ಅಂತ, ಆದ್ರೆ ಇವಾಗ 3 ದಿವಸ ಮಾತ್ರ ಆಗಿದೆ. ಅವ್ರು ಅನ್ಕೊಂಡಾಗೆ ನೀವು ಅವ್ರ ತಾಳ ಕುಣಿತಾ ಇದ್ದೀರಾ ಅಂದ್ಮೇಲೆ ಅವ್ರಿಗೆಲ್ಲ ಈಸಿ ಆಗ್ತಾ ಇದೆ, ಅವ್ರ ಗೆಲುವು ಅವ್ರಿಗೆ ಸಿಗ್ತಾ ಇದೆ. ಪ್ಲೀಸ್ ಅದಕ್ಕೆ ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬೇಡಿ. ಅನಿತಾ ನಮ್ಮ ಮನೆಗೆ ಬರೋದು ನನ್ಗೆ ಇಷ್ಟ ಇಲ್ಲ, ನೀವೇ ನಮ್ಮ ಅತ್ತಿಗೆ ಆಗ್ಬೇಕು ಅಂದಮೇಲೆ ದಯವಿಟ್ಟು ಬಂದು ಎಲ್ಲರ ಹತ್ರ ಸಾರಿ ಕೇಳಿ ಅಲ್ಲೇ ಇದ್ಬಿಡಿ ಅಂತ ಸಂಗೀತ ಹೇಳ್ತಾಳೆ. ಆಗ ಝಾನ್ಸಿ, ಓ ಇಷ್ಟೆಲ್ಲ ಪ್ಲಾನ್ ಮಾಡಿದಾರಾ, ಸರಿ ಸರಿ, ಹಾಗಿದ್ರೆ ಇನ್ಮೇಲೆ ಆಡಿರೋ ಆಟನೇ ಬೇರೆ, ಈಗ ಆಡೋ ಆಟನೇ ಬೇರೆ, ನನಗೆ ಅವ್ರು ಚಳ್ಳೆ ಹಣ್ಣು ತಿನ್ನಿಸ್ಬೇಕು ಅಂತಾರಾ, ನೋಡ್ತೀನಿ ನಾನು ಯಾರ ಮೇಲೆ ಯಾರ ಕೆಳಗೆ ಅಂತ, ಅವರು ತಕ್ಕವಾದ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಝಾನ್ಸಿ ಮನೆ ಕಡೆ ಹೋಗೋಕ್ ನಿಂದಿರ್ತಾಳೆ. ಆಗ ಸಂಗೀತ, ಅದಕ್ಕೆ ಈಗಲೇ ಬರಬೇಡಿ, ನಾನು ಹೋಗಿ ಸ್ವಲ್ಪ ಹೊತ್ತು ಆದ್ಮೇಲೆ ಬನ್ನಿ, ಯಾಕಂದ್ರೆ ಮತ್ತೆ ನಾನೇ ಕರ್ಕೊಂಬಂದಿದ್ದೀನಿ ಅಂತ ಎಲ್ರಿಗೂ ಡೌಟ್ ಬರುತ್ತೆ, ಪ್ಲೀಸ್ ಅತ್ಗೆ ಅಂತ ಹೇಳಿದಾಗ.
ಆಯ್ತು ನೀನ್ ಹೋಗು, ನಾನು ಆಮೇಲೆ ಬರ್ತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಈ ಕಡೆ ತರುಣ ರಾಘು ಹತ್ರ ಬರ್ತಾನೆ. ರಾಘು, ಏನು ನೀನು ಈ ತರ ಕೆಲಸ ಮಾಡಿದೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಅಂತ ಹೇಳಿದಾಗ, ಯಾಕಪ್ಪ ಏನ್ ಮಾಡಿದೆ ನಾನೀಗ ಅಂತ ರಾಘು ಕೇಳ್ತಾನೆ. ಆಗ ತರುಣ, ಅಲ್ಲೋ ಕಟ್ಕೊಂಡ್ ಹೆಂಡ್ತಿನ ಯಾರಾದ್ರೂ ಆಚೆ ಹಾಕ್ತಾರಾ? ಆಚೆ ಹಾಕ್ಬಿಟ್ರೆ ನೀನ್ ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಂಡ್ಬಿಡ್ತೀಯಾ? ಏನು ನೀನು ಈ ತರ ನಡ್ಕೋತಾ ಇದೀಯಾ ಅಂತ ಕೇಳಿದಾಗ, ಅಲ್ಲ ಝಾನ್ಸಿ ಮೇಡಮ್ ಏನ್ ಮಾಡಿದ್ರು ಅಂತ ನಿನ್ಗೆ ಗೊತ್ತಾ? ನಮ್ಮ ಮನೆಯವ್ರಿಗೆಲ್ಲ ಹೇಗ್ ಬಾಯಿ ಬಂದಂಗ್ ಮಾತಾಡಿದ್ರು, ಅವ್ರು ಅಂದಿದ್ದನ್ನ ಅನ್ಸ್ಕೊಂಡು ನಾವು ಸುಮ್ನೆ ಇರ್ಬೇಕಾ ಅಂತ ಹೇಳಿದಾಗ, ಅಲ್ಲಪ್ಪ ಅವ್ರು ಅಂದಿದ್ದೇನೋ ತಪ್ಪು, ಆದ್ರೆ ನಿಮ್ಮ ಮನೆಯವ್ರು ಅಂದಿದ್ದು ಎಲ್ಲ ಸರಿನಾ? ಯಾಕೋ ಯಾಕೋ ಈ ತರ ಒಂದ್ ಹೆಣ್ಣಿಗೆ ಅನ್ಯಾಯ ಮಾಡ್ತಾ ಇದೀಯಾ? ನಿನ್ನೆ ನಂಬ್ಕೊಂಡ್ ಬಂದಿಲ್ವಾ? ಅವಳನ್ನ ಕತ್ತಿಡಿದು ಆಚೆ ಹಾಕ್ತೀಯಾ ಅಂತ ಹೇಳಿದಾಗ ತರುಣ, ಅನ್ಯಾಯನೋ ನ್ಯಾಯನೋ ನಂಗೆ ಗೊತ್ತಿಲ್ಲ, ಒಟ್ಟು ನನ್ನ ಮನೆಯಲ್ಲಿ ನನ್ನ ಫ್ಯಾಮಿಲಿ ನನ್ನ ಮುಖ್ಯ. ಹಂಗಿದ್ಮೇಲೆ ಇನ್ನೊಬ್ಬರ ಮನ್ಸಿಗೆ ಏನು ನೋವಾದ್ರೂ ನನ್ಗೇನು ತೊಂದರೆ ಇಲ್ಲ, ಈ ವಿಷಯದ ಬಗ್ಗೆ ನೀನು ಮಾತಾಡೋಕ್ ಬರಬೇಡ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ರಾಯ್ ತಾತ ಹೇಳಿದ ಮಾತನ್ನ ಕೇಳಿ ಝಾನ್ಸಿಗೆ ಕಾಲ್ ಮಾಡ್ತಾನೆ. ಓ ಮೇಡಮ್, ಎಲ್ಲಿದ್ದೀರಾ? ಆ ಮನೆಯವರು ನಿಮ್ನ ಆಚೆ ಹಾಕಿದ್ರಂತಲ್ಲ ಮೇಡಮ್, ಈಗ ಎಲ್ಲಿದ್ದೀರಾ ಅಂತ ಕೇಳಿದಾಗ, ಯಾಕೆ ರಾಯ್ ಹಾಗೆ ಕೇಳ್ತಾ ಇದೀಯಾ, ರೋಡಲ್ಲಿದ್ದೀನಿ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಯ್, ಓ ಹೌದಾ ಮೇಡಮ್, ಹಾಗಾದ್ರೆ ಕಾರ್ ತಂದ್ಬಿಡ್ಲಾ, ವಾಪಸ್ ಮನೆಗೆ ಹೋಗ್ಬಿಡೋಣ ಅಂತ ರಾಯ್ ಹೇಳಿದ್ದನ್ನ ಕೇಳಿ, ನಾನು ಮನೆಗೆ ಬರ್ಬೇಕಾ? ಇಲ್ಲ ರಾಯ್, ನಾನು ಮನೆಗಂತೂ ಬರಲ್ಲ, ನಾನು ನನ್ನ ಗಂಡನ ಮನೆಯಲ್ಲೇ ಇರ್ತೀನಿ, ಅದೆಷ್ಟೇ ಕಷ್ಟ ಆಗ್ಲಿ ನಾನೇನು ಅಂತ ಅವರಿಗೆ ತೋರಿಸ್ತೀನಿ. ನನ್ನ ಮುಂದೆನೇ ನಾಟಕ ಮಾಡ್ತಾರಾ, ನನ್ನ ಮುಂದೆನೇ ಪ್ಲಾನ್ ಮಾಡ್ತಾರಾ? ಪ್ಲಾನ್ ಅಂದ್ರೆ ಏನು ಅಂತ ಅವ್ರಿಗೆ ತೋರಿಸ್ಕೊಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬರಲ್ಲ, ಇಡು ರಾಯ್ ಫೋನ್ನ ಅಂತ ಝಾನ್ಸಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಮನೆಯಲ್ಲಿ ಎಲ್ರ ಪೀಡೆ ತಲುಪ್ತು ಅಂತ ಅನ್ಕೊಂಡು ಖುಷಿಯಿಂದ ಟೀ ಕುಡಿತಾ ಇರ್ತಾರೆ. ಅವಳಿದ್ದಾಗಂತೂ ಮನೆ ಸುಂಟ್ರ ಗಾಳಿ, ಬಿರುಗಾಳಿ, ಸುನಾಮಿ ಎಲ್ಲ ಬಂದು ಅಪ್ಪಳಿಸಿತರ ಇತ್ತು. ಇವಾಗ ನೋಡು ಅವಳಿಲ್ಲ, ಮನೆ ಎಷ್ಟು ಶಾಂತವಾಗಿದೆ ಅಂತ ಅನ್ಕೊಂಡು ಎಲ್ರು ನಗಾಡ್ಕೊಂಡು ಖುಷಿಯಿಂದ ಇರ್ತಾರೆ. ಆಗ ದೊಡ್ಡಪ್ಪ, ಅದು ನಾನು ಪುರೋಹಿತರನ್ನ ಬಾ ಅಂತ ಹೇಳಿದ್ದೆ, ಆ ಪ್ರಕಾಶನ್ನ ಕರ್ಕೊಂಬ ಅಂತ ಕಳ್ಸಿದ್ದೆ ಅಂತ ಹೇಳಿದಾಗ ಸಂಗೀತ, ಪುರೋಹಿತರನ್ನ ಯಾಕೆ, ನಾನಂತೂ ಈಗ ಮದ್ವೆ ಆಗಲ್ಲ ಅಂತ ಸಂಗೀತ ಹೇಳ್ತಾಳೆ. ಸಂಗೀತನ ಮಾತು ಕೇಳಿ ಚಿಕ್ಕಮ್ಮ, ಆ ಮದ್ವೆನಾ, ನೀನು ಮದ್ವೆ ಆಗ್ತೀನಿ ಅಂದ್ರು ನಾನು ಮಾಡೋದೇನಿಲ್ಲ, ನೀನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿದಾಗ, ಓ ಹೌದಾ, ಮತ್ತು ಪುರೋಹಿತರನ್ನ ಯಾಕೆ ಕರ್ಸಿದ್ರಿ ಅಂತ ಕೇಳಿದಾಗ, ಅನಿತಂದು ಮತ್ತು ರಾಘುನ್ ಮದ್ವೆನಾ ಮುಂದಿನ ದಿನಗಳಲ್ಲಿ ಮಾಡೋಕೆ ಒಳ್ಳೆ ದಿನಾಂಕ ರೆಡಿ ಮಾಡಿ ಕೊಡ್ಲಿ ಅಂತ ಪುರೋಹಿತರನ್ನ ಕರ್ಸಿದೀವಿ ಅಂತ ಅಜ್ಜಿ ಹೇಳ್ತಾಳೆ. ಆಗ ಎಲ್ರು ಹೌದೌದು, ಅದೊಂದ್ರ ಮದ್ವೆ ಅಂದಾಗ್ಬಿಟ್ರೆ ಎಲ್ರು ನೆಮ್ಮದಿಯಿಂದ ಇರ್ಬೋದು, ಎಷ್ಟು ದಿನ ಅವಳಿದ್ದಕ್ಕೆ ನೆಮ್ಮದಿನೇ ಇದ್ದಿದ್ದಿಲ್ಲ, ಇವಾಗ ನೋಡು ಅವಳು ಹೋದ್ಮೇಲೆ ಎಷ್ಟು ಚೆನ್ನಾಗಿ ಆರಾಮಾಗಿದೆ ಎಲ್ಲ ಅಂತ ಎಲ್ರು ಖುಷಿಯಿಂದ ಇರುವಾಗ ಹೊರಗಡೆಯಿಂದ ಯಾರೋ ಡೋರ್ನ ಬಡಿತಾ ಇರ್ತಾರೆ. ಆಗ ಅಜ್ಜಿ, ಓ ಆ ಪ್ರಕಾಶ ಬಂದಿರ್ಬೋದು, ಆ ಪುರೋಹಿತರನ್ನ ಜೊತೆ ಕರ್ಕೊಂಡ್ ಬಂದಿರ್ಬೋದು, ಹೋಗು ಬಾಗ್ಲಪ್ ತೆಗಿ. ಪಲ್ಲವಿ, ಅದೃಷ್ಟ ಹತ್ರ ಬಂದಾಗ ಅದನ್ನ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದಮ್ಮ, ಹೋಗಿ ಬಾಗ್ಲ ತೆಗಿ ಅಂತ ದೊಡ್ಡಪ್ಪ ಹೇಳ್ತಾನೆ. ದೊಡ್ಡಪ್ಪನ ಮಾತು ಕೇಳಿ ತುಂಬಾನೇ ಖುಷಿಯಿಂದ ಪಲ್ಲವಿ ಹೋಗಿ ಬಾಗ್ಲನ ಓಪನ್ ಮಾಡ್ತಾಳೆ. ಆಗ ಹೊರಗಡೆಯಿಂದ ಝಾನ್ಸಿನ ನೋಡಿ ಎಲ್ರಿಗೂ ಶಾಕ್ ಆಗ್ಬಿಡುತ್ತೆ. ಪಲ್ಲವಿ ಅಂತೂ ಬಾಯಿ ತಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಆಗ ಝಾನ್ಸಿ ಹುಬ್ಬೇರಿಸಿ ಏನು ಅಂತ ಆಕ್ಷನ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.